ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ಏನಪ್ಪ ಇದೆಲ್ಲ ಏನೋ ತೋರಿಸ್ತಾ ಇದ್ದಾರೆ ಮೂಲಿಕೆಗಳು ಅಂತ ಇದ್ದೀರಾ? ಎಸ್, ಹೌದು. ಏಕೆಂದರೆ ನಮ್ಮ ಎಲ್ಲ ವೀಕ್ಷಕರಿಗೂ ಯಾವ್ಯಾವ ಮೂಲಿಕೆ ಏನೇನಕ್ಕೆ ಬರುತ್ತೆ ಅಂತ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಕೇಳ್ತಾ ಇರ್ತೀರ, ಅದು ಯಾವ ಮೂಲಿಕೆ ಇದು ಯಾವ ಮೂಲಿಕೆ ಅಂತ. ಅದಕ್ಕಾಗಿ ಒಂದು ಚಿಕ್ಕ ಒಂದು ಮಾಹಿತಿ ನಿಮಗೆ ಕೊಡೋಣ, ಅದ್ರ ಬಗ್ಗೆ ಒಂದು ಪರಿಚಯ ಮಾಡಿಕೊಡೋಣ ಅನ್ನೋದೇ ಇಲ್ಲಿ ಒಂದು ಉದ್ದೇಶ. ಸಾಕಷ್ಟು ಮೂಲಿಕೆಗಳು ಕೂಡ ಬೇಕು ಅಂದರೆ ಸಿಗುತ್ತೆ, ನಮ್ಮದೇ ಆದ ಕೆಲವೊಂದು ಜಾಗಗಳಲ್ಲಿ ಕೂಡ ನಿಮಗೆ ಸಿಗುತ್ತೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಇಲ್ಲಿ ನಾನು ತೋರಿಸ್ತಿರೋ ಸ್ವಲ್ಪನೇ, ಇನ್ನು ಸಾಕಷ್ಟಿದೆ. ಈಗ ಒಂದೊಂದು ಒಂದೊಂದಾಗಿ ಒಂದು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇದು ಮಾಮೂಲಿ ನೋಡಿದ್ರಲ್ಲ, ಭಾಳ ಪವರ್ಫುಲ್ಲಾಗಿ ಚೆನ್ನಾಗಿ ಬೆಳೆದಿಟ್ಟಿದ್ದು. ಇದನ್ನು ನಮ್ಮ ಒಂದು ಜಾಗದಲ್ಲಿ ಬೆಳೆಸಿದ್ರು, ಅಲ್ಲಿ ನಾವು ತಂದಿರೋ ಅಂಥದ್ದು ಇದು. ನೋಡಿ, ಇನ್ನೂ ಹಸಿರಾಗೇ ಇದೆ ಇದನ್ನು. ನೋಡಿ ಎಷ್ಟು ಹಸಿರಾಗಿದೆ ಇನ್ನು, ನೋಡ್ತಾ ಇದ್ದೀರಾ ಅನಿಸುತ್ತೆ. ಇದು ತಾಮ್ರಶಿಖಿ ನೋಡಿ. ಇದ್ರದ್ದು ಇನ್ನೂ ಒಂದು ಅದ್ಭುತ ನಾನು ಇನ್ನೂ ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ ನಿಮಗೆ. ನೋಡಿ, ಇನ್ನೂ ಹಸಿರು ಹಸಿರು ಹಾಗೇ ಇದೆ ಇದು. ಇನ್ನು ಇದು ತಾಮ್ರಶಿಖಿ ಭಾಳ ಸೊಂಪಾಗಿ ಬೆಳೆದಿದೆ. ಪೂಜೆಗಳೆಲ್ಲ ಮಾಡಿ ಕಿತ್ಕೊಂಬಂದು ಇದನ್ನು ಪೂಜೆ ಮಾಡಿ ಎಲ್ಲ, ಅಂದರೆ ಪೂಜೆ ಅಂದರೆ ಎಲ್ಲ ಒಂದೊಂದು ಗಿಡಕ್ಕೆ ಮಾಡೋಕ್ಕಾಗಲ್ಲ. ಕೆಲವೊಂದು ಹಾಕಿದಾಗ ನಾವು ಭಸ್ಮಗಳನ್ನ ಮಂತ್ರಿಸ್ಬಿಟ್ಟು ಹಾಕಿ ಕೀಳ್ಬೋದು. ಇದು ನಿಮಗೆ ತಾಮ್ರಶಿಖೆ ಅಂತ ಗೊತ್ತಾಗಿದೆ ಅಲ್ವಾ? ಬನ್ನಿ ಈಗ ಇನ್ನೂ ಸಾಕಷ್ಟು ನಿಮಗೆ ಇನ್ನೂ ಕೆಲವ್ರು ಕೇಳ್ತಾ ಇದ್ರಿ, ಕುದುರೆಗಡ್ಡೆ ಅಂದರೆ ಯಾವುದು? ಕುದುರೆಗೆಡ್ಡೆ ನೋಡಿ, ಇದು ಕುದುರೆಗೆಡ್ಡೆ ನೋಡಿ, ಇದು ಕುದುರೆಗೆಡ್ಡೆ. ಇದು ಏನೇನಕ್ಕೆ ಬರುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತು ನಿಮಗೆ ಇದರ ಪರಿಚಯಗಳು ಮಾಡಿಕೊಡ್ತೀನಿ ಅಷ್ಟೇ. ಮತ್ತು ಇದು ಕುದುರೆಗೆಡ್ಡೆ ಗೊತ್ತಾ ಇದೆಯಾ? ಇದು ಬಂದು ಕೋಷ್ಟಮ್ ನೋಡಿ. ಕೋಷ್ಟಮ್ ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ ಸಾಮಾನ್ಯವಾಗಿ. ಇಲ್ಲ, ಕೋಷ್ಟಮ್ ಅಲ್ಲ ಇದು, ಇದು ರಕ್ತಭೂತಾಳಿ. ನಾನು ಒಂದು ಮುರಿದು ನಿಮಗೆ ತೋರಿಸ್ತೀನಿ. ಅದು ಕೆಂಪಗೆ ಇರುತ್ತೆ ರಕ್ತಭೂತಾಳಿ ಹೇಗೆ ಅಂತ ಅನ್ನೋದು. ಮುರಿಯೋಕ್ಕೆ ಆಗ್ತಾಯಿಲ್ಲ, ಭಾಳ ಗಟ್ಟಿ ಇದೆ ವೀಕ್ಷಕರೇ. ನೋಡಿ, ಹೀಗೆ ಮುರಿದಾಗ ಈ ರೀತಿ ರಕ್ತ ಬರೋ ಥರ ಇರುತ್ತೆ. ಇದು ರಕ್ತಭೂತಾಳೆ, ಇದು ರಕ್ತಭೂತಾಳೆ. ಇವೆಲ್ಲ ಭಾಳ ಭಾಳ ಅದ್ಭುತವಾಗಿ ಕೆಲಸ ಮಾಡೋ ಅಂಥದ್ದು ಇವೆಲ್ಲ. ಬನ್ನಿ, ಇನ್ನೂ ಒಂದು ಕೆಲವೊಂದಷ್ಟು ನಿಮಗೆ ಪರಿಚಯ ಮಾಡಿಕೊಡ್ತೀನಿ.
ನೀವು ಯಾವುದೇ ಅದು ನೋಡಿದ್ದೀರೋ ಗೊತ್ತಿಲ್ಲ. ಇದು ಕರಿ ಜೀರಿಗೆ ಅಂತ, ಇದು ಕರಿ ಜೀರಿಗೆ ಅಂತ. ಇದನ್ನು ಕೆಲವೊಂದು ಮೂಲಿಕೆಗಳಿಗೂ ಬರುತ್ತೆ. ಮತ್ತು ಈ ಕೆಲವೊಂದು ಕೀಲು ನೋವುಗಳು ಕೂಡ ಇದನ್ನು ಉಪಯೋಗಿಸ್ತಾರೆ. ಇದಕ್ಕೆ ಕೆಲವೊಂದು ಇನ್ನೂ ಕೆಲವೊಂದು ವಸ್ತುಗಳು ಹಾಕ್ಬಿಟ್ಟು ಇದನ್ನು ಉಪಯೋಗಿಸ್ತಾರೆ. ಭಾಳ ಒಳ್ಳೆಯದಿದು. ಈ ಜಾಯಿಂಟ್ ಪೇಯ್ನ್ ಇದ್ದಾಗ ಇದನ್ನು ಕೆಲವೊಂದು ಎಣ್ಣೆ, ಕೆಲವೊಂದು ಇನ್ನೂ ವಸ್ತುಗಳು ಹಾಕಿ ಇದನ್ನು ಎಣ್ಣೆ ತಯಾರು ಮಾಡಿ ಇದನ್ನು ನೆನೆಸಿ ಅದನ್ನು ಭಾಳ ಒಂದು ಅಂದರೆ ಭಾಳ ಕೆಲಸ ಜಾಸ್ತಿ ಇದೆ ಇದ್ರದ್ದು ಆ ಎಣ್ಣೆ ತಯಾರು ಮಾಡಬೇಕು ಅಂದರೆ. ಇದು ಕರಿ ಜೀರಿಗೆ ಅಂತಂದ್ಬಿಟ್ಟು. ಇದು ನೀವು ನೋಡ್ತಿರೋದು ಭದ್ರಮುಷ್ಟಿ. ನೀವು ಸಾಮಾನ್ಯ ಕೇಳಿರಬೇಕು ಭದ್ರಮುಷ್ಟಿ ಅಂತಂದ್ಬಿಟ್ಟು. ಗೆಡ್ಡೆ ರೀತಿಲಿ ಬರುತ್ತೆ ಇದು ಭದ್ರಮುಷ್ಟಿ, ಭದ್ರಮುಷ್ಟಿ ಅಂತ. ಮಾಮೂಲಿ ಇದು ಗೊತ್ತೇ ಇರುತ್ತೆ ನಿಮಗೆ, ಎಡಮುರಿ ಬಲಮುರಿ ಅಂದ್ಬಿಟ್ಟು. ಇನ್ನೂ ಹಸಿ ಹಸಿನೇ ಇದೆ, ಎಲ್ಲ ಸ್ವಲ್ಪ ಒಣಗಿಸ್ಬೇಕು ನಾನು. ಎರಡು ಮೂರು ದಿವಸ ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ನಾನು ಅದನ್ನು ಓಪನ್ ಮಾಡೋಕ್ಕಾಗಿಲ್ಲ, ಹಾಗೆ ಇಟ್ಬಿಟ್ಟಿದ್ದೆ. ಎಡಮುರಿ ಬಲಮುರಿ. ಅದೇ ರೀತಿ ಉಗುರು ಭೂತಾಳೆ ನೋಡಿರ್ತೀರ ನೋಡಿ, ಇದು ಕೂಡ ಇನ್ನೂ ಹಸಿರು ಹಸಿರು ಆಗಿದೆ. ಇನ್ನು ಇದು ಹಸಿರು ಹಸಿರು ಆಗಿದೆ. ಇದು ಇನ್ನು ನೀವು ನೋಡ್ಬೋದು. ಇದು ನೋಡಿ ಯಾವ ರೀತಿ ಇದೆ. ನೀರಿಗೆ ಹಾಕಿದ್ರೆ ಒಂದು ರೀತಿ, ನಾನು ಇಲ್ಲೊಂದು ಸ್ವಲ್ಪ ನೀರಿಗೆ ಹಾಕಿ ಇಕ್ಕಿದ್ದೀನಿ, ನಾನು ತೋರಿಸ್ತೀನಿ ನೋಡಿ. ನೋಡಿ ಈ ರೀತಿ ಬರುತ್ತೆ ಹಸಿರು. ಅವಾಗ ತಾನೇ ಕಿತ್ಕೊಂಬಂದಿರೋ ಗಿಡ ಥರ ಬಂದ್ಬಿಡುತ್ತೆ ನೀರಿಗೆ ಹಾಕಿದಾಗ. ನೋಡ್ತಾ ಇದ್ದೀರಾ ಅನಿಸುತ್ತೆ, ಈ ರೀತಿ ಬರುತ್ತೆ. ಇದೇ ಗಿಡ ಇದು, ಏನು ನೋಡ್ತಾ ಇದ್ದೀರಾ ನೀವು, ಈ ರೀತಿ ಅದು ಒಂದು ಗಿಡ ಇದು. ಉಗುರು ಭೂತಾಳೆ ಅಂತ ಹೇಳ್ತಾರೆ. ಇದು ದೇವಸ್ಥಾನಗಳಿಗೆ, ದೇವರುಗಳಿಗೆ ಮತ್ತು ಈ ಅಷ್ಟದಿಗ್ಬಂಧನ ಮಾಡೋದಕ್ಕೆ ಇಂಥದಕ್ಕೆಲ್ಲ ಬರೋ ಅಂಥದ್ದು. ಇಲ್ಲಿದೆ ಕೋಷ್ಟಮ್ ನೋಡಿ, ಇದು ಕೋಷ್ಟಮ್. ಯಾವುದೇ ಯಂತ್ರ ಆಗಲಿ ತಂತ್ರ ಆಗಲಿ ಇದೆಲ್ಲ ಮಾಡೋದಕ್ಕೆ ಈ ಕೋಷ್ಟಮ್ ಅನ್ನೋದು ಇದ್ದೇ ಇರಬೇಕು. ಅದಿಲ್ಲ ಅಂದರೆ ಕೆಲಸ ಆಗೋದೇ ಇಲ್ಲ. ಮತ್ತು ಇನ್ನೊಂದು ವಸ್ತು ನಾನು ನಿಮಗೆ ತೋರಿಸ್ತೀನಿ. ಇದು ಬಂದು ಜ್ಯೇಷ್ಠ ಮಧು ಅಂತಂದ್ಬಿಟ್ಟು. ಇದು ಸ್ವಲ್ಪ ಹಗದು ತಿಂದರೆ ಕಬ್ಬಿನ ಥರ ಸಿಹಿ ಇರುತ್ತೆ. ಇದನ್ನು ವಶೀಕರಣಕ್ಕೆ ಬಳಸ್ತಾರೆ ಗಂಡ ಹೆಂಡತಿ. ಇದಕ್ಕೆ ಕೆಲವೊಂದು ಇದರಲ್ಲಿ ಇದನ್ನು ಬಳಸ್ತಾರೆ. ಇದು ಪೌಡ್ರ್ ಮಾಡಿ ಇದು ಸಿಹಿ ಸಿಹಿಯಾಗಿ ಕೂಡ ಇರುತ್ತೆ. ಇದನ್ನು ಜ್ಯೇಷ್ಠ ಮಧು ಅಂತ ಹೇಳ್ತಾರೆ. ಇದು ವಶೀಕರಣಕ್ಕೂ ಬರುತ್ತೆ, ಬೇರೆ ಕೆಲಸಗಳು ಕೂಡ ಬರುತ್ತೆ ಇದು. ಮತ್ತು ಇನ್ನು ಕೆಲವೊಂದು ನೋಡಿ, ಇದನ್ನು ಸಾಮಾನ್ಯವಾಗಿ ನೋಡಿಲ್ಲ ನೀವು.
ಇದು ಬಂದು ನಿಮಗೆ ನೋಡಿ ಇದು ಹೇಗಿರುತ್ತೆ ಅಂತಂದರೆ ನಿಮಗೆ ಈ ಕಡ್ಡಿ ಮುರಿದ್ರೆ ಒಳಗಡೆ ಕಡ್ಡಿ ಕೆಂಪಾಗಿರುತ್ತೆ. ಮುರಿದು ತೋರಿಸ್ತೀನಿ ನೋಡಿ ಇಲ್ಲಿ. ನೋಡಿ, ಈ ರೀತಿ ರೆಡ್ಡಾಗಿ ಬರುತ್ತೆ. ಇದನ್ನು ಮಂಜಿಷ್ಟ ಅಂತ ಹೇಳ್ತಾರೆ. ಈಗ ಇದನ್ನೆಲ್ಲ ಯಾರೂ ಬಳಸಲ್ಲ, ಇವನ್ನೆಲ್ಲ ಯಾರೂ ಹಾಕ್ತಾ ಇಲ್ಲ. ಇವೆಲ್ಲ ಹಳೇ ಕಾಲದ ಪ್ರಾಚೀನವಾದ ಒಂದು ಮೂಲಿಕೆಗಳು. ಈ ಮಂಜಿಷ್ಟನ ಯಾರೂ ಪ್ರಯೋಗನೇ ಮಾಡ್ತಾಯಿಲ್ಲ. ಇದಿಲ್ಲ ಅಂತಂದರೆ ಎಷ್ಟೋ ಕೆಲಸಗಳೇ ಆಗಲ್ಲ. ಇದೆಲ್ಲ ಒಂದು ಇದಕ್ಕೆ ಬರೋ ಅಂಥದ್ದು. ಇದು ಭಾಳ ಅದ್ಭುತವಾಗಿ ಕೆಲಸ ಮಾಡುವಂಥದ್ದು. ನೋಡಿ, ಈ ರೀತಿ ಮುರಿದಾಗ ಕೆಂಪುಗೆ ಒಳಗಡೆ ಕಡ್ಡಿ ಈ ರೀತಿ ಇರುತ್ತೆ. ಮಂಜಿಷ್ಟ ಅಂತ ಹೇಳ್ತಾರೆ. ಇದು ನೋಡಿ, ಇದು ಸಾಕಷ್ಟು ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದು ನೋಡ್ತಾ ಇದ್ದರೆ ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಮತ್ತು ಇದ್ರ ಬಗ್ಗೆ ಮತ್ತು ಇದು ನೋಡೋಣ. ನೋಡಿ, ಇದು ಬಿಳೆ ಗುಲ್ಗಂಜಿ ಬೇರೆ. ಇದು ಎಲ್ಲ ಇನ್ನೂ ಹಸಿ ಹಸಿಯಾಗಿ ಸ್ವಲ್ಪ ಇರುವಂಥದ್ದು. ಎಲ್ಲ ಅದಕ್ಕೆ ಕವರ್ಗೆ ಹಾಕಿ ಹಾರ ಹಾಕಿದ್ದೀನಿ. ಅಷ್ಟು ದೊಡ್ಡದಾಗಿ ಜಾಗ ಇಲ್ಲ, ಎಲ್ಲ ಹಾರ ಹಾಕಿದ್ರೆ ಮತ್ತೆ ಮನೆಯೆಲ್ಲ ಗಲೀಜಾಗುತ್ತೆ ಅಂದ್ಬಿಟ್ಟು ನಾನು ಎಲ್ಲ ಕವರಲ್ಲಿ ಹಾಕಿ ಸ್ವಲ್ಪ ಎಲ್ಲ ಒಣಗಿದೆ, ಸ್ವಲ್ಪ ಸ್ವಲ್ಪ ಹಸಿ ಇರೋದ್ರಿಂದ ಬಿಳೆ ಗುಲ್ಗಂಜಿ ಅದು. ಮತ್ತು ಇನ್ನೂ ನಿಮಗೆ ಹೇಳಬೇಕು, ನಾನು ಓಪನ್ ಮಾಡಿಲ್ಲ, ಇದು ಕವರ್ ಇದೆ ನೋಡಿ. ಇದು ಒಂದು ಸುರಕಾರ ಅಂತ ಬರುತ್ತೆ. ಸುರಕಾರ, ಬಿಳೆ ಖಾರ, ಸುರಖಾರ ಅಂತ ಎರಡು ಬರುತ್ತೆ. ಅದರಲ್ಲಿ ಬಿಳೆ ಖಾರ ಅಂತ ಅಂದ್ಬಿಟ್ಟಿದು. ಇದನ್ನು ಇದು ಕೂಡ ಗಂಡ ಹೆಂಡತಿ ವಶೀಕರಣಕ್ಕೆ ಬರುತ್ತೆ. ಮತ್ತು ಬೇರೆ ಒಂದು ಮೂಲಿಕೆಗಳೆಲ್ಲ ಒಂದು ಇದು ಕೂಡ ಇದು ಬರುತ್ತೆ. ಇದೆಲ್ಲ ಒಂದು ಅದ್ಭುತವಾದಂಥ ಇದು ಬಿಳೆ ಖಾರ, ಸುರಖಾರ, ಜ್ಯೇಷ್ಠ ಮಧು ಇವನ್ನೆಲ್ಲ ಹಾಕ್ತಾರೆ. ಇವನ್ನೆಲ್ಲ ಹಾಕಿ ಕೆಲವೊಂದು ಕೆಲವೊಂದು ವಸ್ತುಗಳನ್ನೆಲ್ಲ ಹಾಕಿ ವಶೀಕರಣ ಪೌಡ್ರನ್ನಂತ ತಯಾರು ಮಾಡ್ತಾರೆ. ಇದು ಕೂಡ ನೀವೆಲ್ಲ ನೋಡಿ, ಕುಂಕುಷ್ಟ ಅಂತ ಹೇಳ್ತೀವಿ ಇದನ್ನು ನಾವು, ಕುಂಕುಷ್ಟ ಅಂತ ಹೇಳ್ತೀವಿ. ಇನ್ನು ಸಾಕಷ್ಟಿದೆ ವೀಕ್ಷಕರೇ. ಈಗಿವತ್ತು ಅಷ್ಟು ಎಲ್ಲ ತೋರ್ಸೋಕ್ಕಾಗ್ತಾ ಇಲ್ಲ, ಅದೆಲ್ಲ ಓಪನ್ನೇ ಮಾಡೋಕ್ಕಾಗಿಲ್ಲ. ಇನ್ನು ಎಲ್ಲ ಓಪನ್ ಮಾಡಬೇಕು ಅದನ್ನೆಲ್ಲ.
ಓಪನ್ ಮಾಡಿದ್ಮೇಲೆ ನಿಮ್ಗೆ ಯಾವುದು ಏನು ಅಂತ ಗೊತ್ತಾಗುತ್ತೆ. ಇದೆಲ್ಲ ರಕ್ತಭೂತಾಳೆ ಗಿಡ ನೋಡಿ, ಮುರಿದ್ರೆ ಈ ರೀತಿ ಕೆಂಪಗೆ ಬರುತ್ತೆ ನೋಡಿ, ಬ್ಲೆಡ್ ಥರ. ಕೈಯೆಲ್ಲ ಕೆಂಪೇ ಆಯ್ತದು ಬರುತ್ತೆ. ಸರಿ, ಇನ್ನೂ ಸಾಕಷ್ಟು ಇರೋದ್ರಿಂದ ನಿಮಗೆ ಯಾವುದು ಏನು ಅಂತ ಇನ್ನೂ ಒಂದಷ್ಟಿದೆ. ಅಷ್ಟು ಗಿಡ ಮೂಲಿಕೆಗಳನ್ನ ಪರಿಚಯ ಮಾಡಿ ತದನಂತರ ಯಾವ್ಯಾವ ಕೆಲಸಕ್ಕೆ ಬರುತ್ತೆ, ದೇವತಾ ಪ್ರಶ್ನೆಗಳಿಗೆ, ದೇವತಾ ಕೆಲಸಗಳಿಗೆ, ದೇವಸ್ಥಾನಗಳಿಗೆ, ಮತ್ತು ಕೆಲವೊಂದು ಒಂದು ನಾನು ಮೊದಲೇ ಹೇಳಿದೆ ನಿಮ್ಮ ಶಿವಾಷ್ಟಕ ಗಂಧಾಷ್ಟಕ ಅಂತಂದ್ಬಿಟ್ಟು ಅಂಥದಕ್ಕೆ ಅದಕ್ಕೆಲ್ಲ ಬರುವಂಥ ಇವೆಲ್ಲ ನೋಡಿ. ಇದು ಅಷ್ಟೇ, ಇದು ದೇವತಾ ಆಕರ್ಷಣೆಗೆ ಬರುವಂಥ ಗಿಡ ಇದು ಎಲ್ಲ. ನೋಡ್ತಾ ಇದ್ದೀರಲ್ವ, ನೋಡ್ತಾರ ಎಲ್ಲ ಅಷ್ಟು ಹಸಿ ಹಸಿಯಾಗಿದೆ ಇನ್ನು. ಇದೆಲ್ಲ ದೇವತಾ ಆಕರ್ಷಣೆಗಳಿಗೆ ಬರುವಂಥ ಮೂಲಿಕೆಗಳು. ಈ ಮಂಜಿಷ್ಟ ಅಷ್ಟೇ, ಇದು ಅಷ್ಟೇ. ಈಗ ಇದನ್ನೆಲ್ಲ ಯಾರೂ ಹಾಕೋದೇ ಇಲ್ಲ. ಹಳೇ ಕಾಲದಲ್ಲಿ ಹಾಕ್ತಾಯಿದ್ರು, ನನಗೆ ಜ್ಞಾಪನ ಇದ್ದಂಗೆ ಇದನ್ನೆಲ್ಲ ಹಾಕ್ತಾಯಿದ್ರು. ನಾವು ಚಿಕ್ಕ ಹುಡುಗರಲ್ಲಿ ಇದನ್ನೆಲ್ಲ ನೋಡಿ ಒಂದು ಕಡ್ಡಿ ಈ ಥರ ಮುರಿದು ಮುರಿದು ಇದು ಮಾಡ್ತಾಯಿದ್ವಿ, ರೆಡ್ಡಾಗಿದೆ ಅಂತ ಅಂದ್ಬಿಟ್ಟು. ಅಷ್ಟು ಚೆನ್ನಾಗಿರುವಂಥದ್ದು ಇವೆಲ್ಲ. ರೇಖೆ ಹಾಕ್ತಾಯಿಲ್ಲ ಇದೆಲ್ಲ. ಸಾಮಾನ್ಯ ಸಾಮಾನ್ಯವಾಗಿ ಕುದುರೆ ಗೆಡ್ಡೆನ ಎಷ್ಟೋ ಜನ ನೋಡೇ ಇಲ್ಲ, ಹೇಗಿರುತ್ತೆ ಹೇಗಿರುತ್ತೆ ಅಂತಾರೆ. ನೋಡಿ, ಇದೇ ಕುದುರೆ ಗೆಡ್ಡೆ ಅಂತ. ಅಂದರೆ ಕುದುರೆ ಗೆಡ್ಡೆ ಇದು. ಇದು ಒಂಥರ ಪೈರು ಪೈರು ಥರ ಬರುತ್ತೆ. ಇದ್ರ ಗಿಡ ಬಂದು ಪೈರು ಥರ ಬರುತ್ತೆ. ಸುಗಂಧರಾಜ ಗಿಡದ್ದು ಏನು ಪೈರು ಬರುತ್ತೆ ಅದೇ ರೀತಿ ಬರುತ್ತೆ ಇದು. ಕರೆ ನೋಡಿದ್ರಲ್ಲ, ಇನ್ನೂ ಸಾಕಷ್ಟು ಇದೆ. ಮುಂದಿನ ಒಂದು ವಿಡಿಯೋದಲ್ಲಿ ಅದನ್ನೆಲ್ಲ ನೋಡವ ಅಂತ ಹೇಳ್ತಾ ಈ ಒಂದು ಮೂಲಿಕೆಗಳ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಿಗೆ ಏನಾದರೂ ಇದ್ರ ಬಗ್ಗೆ ತಿಳ್ಕೋಬೇಕು, ಮೂಲಿಕೆಗಳು ಬೇಕು ಅಂದರೆ ನಾನು ನಂಬರ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಮತ್ತು ನಮ್ಮ ಬ್ರಾಂಚು ಬೇರೆ ಕಡೆಯೂ ಇರುತ್ತೆ, ಅಲ್ಲಿಂದ ಕೂಡ ನೀವು ತರಿಸ್ಕೋಬೋದು ಅಂತ ಹೇಳ್ತಾ ಇದುವರೆಗೂ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.